ಮುಟ್ಟಬೇಡ, ಸೆನ್ಸರ್ ಅದಾವು.
ಸಣ್ಣಸರ ಕಿತ್ಕೋತಾಳೆ ಆಕಿ ಬಿಟ್ರ.
ಅಲ್ಲ, ಸಮಾಧಾನ ಮಾಡತ್ತಿದ್ದೆ.
ಬ್ಯಾಡ ಬ್ಯಾಡ ಅಂತ ರಗಡ್ ಕೇಳ್ಕೊಂಡ್ಲು.
ಮ್ಯಾಲೆ ಸಮಾಧಾನ ಮೇಲೆ ಆಗಂಗಿಲ್ಲ, ಸ್ವಲ್ಪ ಕೆಳಗ್ ಬಂದು ಸಮಾಧಾನ ಮಾಡಬೇಕು.
ಹೌದು, ಸಾಮೂಹಿಕವಾಗಿ ಅಷ್ಟೆಲ್ಲ ಆದ್ರೂ ಬಿಡ್ಲೇ ಇಲ್ಲ, ಸಾಮೂಹಿಕವಾಗಿ ಏರೇರಿ ಏರೇರಿ ಅತ್ಯಾಚಾರ ಮಾಡಿಬಿಟ್ಟ.
ಸಾಮೂಹಿಕವಾಗಿ ಎಷ್ಟು ಮಂದಿ?
ಒಬ್ರು ಒಮ್ಮೆ ಮಾಡಿದ್ರೆ ಅತ್ಯಾಚಾರ, ಒಳ್ಳೊಳ್ಳೆ ಮಾಡಿದ್ರೆ ಸಾಮೂಹಿಕ ಅತ್ಯಾಚಾರ. ಪಾಪ ನಮ್ ತಂಗಿದ ಇಟ್ಟಿದ್ದದ ಇಟ್ಟು ದೊಡ್ಡದಾಯ್ತು.
ಏನು
ಸೊಂಡಿ
ಅಲ್ಲ ಬೋಸಡಿಕೆ ನಂದ.
ಆ ಬೋಸಡಿಕೆ?
ಏ ಬೋಸಡಿಕೆ ಎಲ್ಲಲೇದು ಬೋಸಡಿ?
ಹೌದು ಕಣೆ ಲೌಡಿ.
ನನ್ಗೆ ಲೌಡಿ ಅಂತೇನ್ಲೇ ಬೋಸಡಿಕೆ.
ಅಲ್ಲೇ ಬೊಬ್ಬನಿ,
ಬಾ ಎಲ್ಲವ್ವ, ಬಾಳ ದಿವ್ಸಕ್ ಬಂದಿವು, ಮೂರು ಮಂದಿ ಕುಡಿ.
ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣವಾ ಎಲ್ಲವಾ?
ಏನು
ಡಾನ್ಸ್ ಎಲ್ಲವಾ?
ಹ್ಞೂ, ನಮ್ ತಂಗಿ ಅದನ್ನ ಅಳಗ್ಯಾಡ್ಸಿ ಬಾಳ್ ಚಂದ ಮಾಡ್ತಾಳೆ.
ನಿನಗೆ ಫ್ಲಾಶ್ ಬ್ಯಾಕ್ ಗೊತ್ತಾ? ಫ್ಲಾಶ್ ಬ್ಯಾಕು ಎಲ್ರು ಸೇರಿ ಕೂಡ ಮೂರು ಜನ ಮಾಡ್ತಿದ್ವಿ Dance dance.
ಏನು?
ಓಡಪ್ಪ.
ಸರಾಯ್ ಕುಡ್ತೀರ ಇಲ್ಲ ಸಿಂಧಿ ಕುಡ್ತೀರ? ಸಾರಾಯ್ ಸಿಂಧಿ ಎರಡು ಬಿಟ್ಟು ಕಂಟ್ರಿ ಕುಡ್ತೀರಾ? ಸಾರಾಯ್ ಸಿಂಧಿ ಎರಡು ಬಿಟ್ಟು ಕಂಟ್ರಿ ಕುಡ್ತೀರಾ? ಸಾರಾಯ್ ಕುಡ್ದವನು ಶಿವನ ಮಗ ಆಗ್ತಾನ, ಕಂಟ್ರಿ ಕುಡ್ದವು ಹಲ್ಕಟ್ ನಮಗ ಆಗತಾನ. ಏನು ಕುಡಿಲಾರ್ದವನು ಒಟ್ಟ ಕುಡಿಲಾರ್ದವನು ಎಲ್ಲ ಹಾಳಾಗಿ ಹೋಕ್ಕ. ಇವ ನೋಡಿ ಎಲ್ಲಿ ಹೋಗಿರ್ಬೇಕ್ರಿ ಮಗಳ? ಇವ
ಯಪ್ಪ
ಯಾರು ಇವ್ರು?
ಯಪ್ಪ, ಇವ್ರು ನನ್ನ ಗೆಳತ್ಯಾರ.
ನಿನ್ನ ಗೆಳತ ಅಲ್ಲ, ಗೆಳತಾರನ್ನೆಲ್ಲ ಹೆಂಗ ನಿಂದ್ರಿಸ್ಕೊಂಡ್ ಮಾತಾಡ್ತಾರ?
ಹಾ
ಕಾಮಗ ಒಂದ್ ಚಾಪೆ ಹಾಸ್ಬೇಕ, ತಳ ಕುಂದ್ರಸ್ಬೇಕ.
ಇಲ್ ಇಲ್ಲಪ್ಪ, ಒಂದ ಕೋಣ್ಯಾಗ ಮೂರು ಮಂದಿ ಮಕ್ಕೊಂಡಿದ್ವಿ ನಾವು.
ಹೌದಾ? ಎಲ್ಲ ಚಲೋ ಅದಿರ್ಲ ಇವ?
ಹ್ಮ್ ರೆಸ್ಟ್
ಎಲ್ಲ ಚಲೋ ಅದಿರ್ಲ?
ರೆಸ್ಟ್
ಸೆನ್ಸರ್ ಅದ, ಮುಟ್ಟ ಬೇಡ.
ಎಲ್ಲ ಎಲ್ಲ ಆರಾಮದಿರಲ್ಲ?
ಆ ಆರಾಮದಾರಪ್ಪ, ಅವ್ರಿಗೆ ಬಸ್ ತಪ್ಪಿತ್ತಂತ.
ಹೌದಾ?
ಹ್ಮ್
ಹುಷಾರ?
ಮಾಮ, ಇನ್ನೊಂದ್ ಹತ್ತು ನಿಮಿಷ ತಡ ಆಗಿ ಬರಕ್ಕೆ ಏನ್ ಅಳಗಲ್ಲಾಗಿತ್ತು ಮಾಮ.
ಎಲ್ಲ ಆರಾಮದಿರ್ಲ?
ಏನ್ ಆರಾಮ್ ಇರ್ತ ಯಾವಾಗ.
ನಿನ್ನ ಹೆಸರೇನ?
ಯಾವ ಇದು ಒಂದ್ಕೊಂದು ಆರ್ ತಿಂಗಳು ಹತ್ತಾತಲ್ಲ ಯಾಕೋ?
ಅಲ್ಲೇ ಪೇಸ್ ಐತಿ, ನ್ಯೂಟ್ರಲ್ ಐತಿ, ಎರಡು ಕುಡಿದ್ರ ಪಂಕಂತಾವ.
ಅದು ಎಚ್ ಎಫ್ ಡಿಲಕ್ಸ್, ಇದು ರಾಯಲ್ ಎನ್ಫೀಲ್ಡ್.
ಇಲ್ಲ ಇಲ್ಲ ಯವ್ವ, ಏನಿಲ್ಲ ನೋಡ, ಒಳ್ಳೆ ಕೆಲಸ ಮಾಡಿದಿ. ಇವ್ರೇ ನಿನ್ನ ಕ್ಲಾಸ್ಮೇಟ್ ಅಂದಿಲ್ಲ, ಬಾ ಚಲೋ ಆತ. ಯಾಕಂದ್ರ ಮತ್ತೆ ಒಬ್ರಿಗೊಬ್ರು ಆಗ್ಬೇಕಾ? ಮತ್ ನೀ ಅದಿ ಅಂತೇಳಿ ನಿನ್ನ ಮನೆಗೆ ಬಂದಾರ ಅವ್ರ. ಅಲ್ಲ, ಅವ್ರಿಗೆ ಊಟಕ್ಕೆ ಪಾಟಕ್ಕೆ ಏನು ಮಾಡಿದಿಲ್ಲ ಮತ್ತೆ?
ಬ್ಯಾಡ ಮಾಮ, ಈಗಾಗಲೇ ರಗಡ್ ಮಾಮಗಳು ತುಂಬ್ಸ್ಯಾರ.
ಇಲ್ಲ ಊಟ ಮಾಡ್ರಿ, ಊಟ ಮಾಡ್ರಿ ಆರಾಮ್ಸಿ. ಇವತ್ತಂದ್ರೆ ರಸ್ ತೋರಿಲ್ಲೇ ಅಣ್ಣ.
ಹ್ಞೂ, ಅದಕ್ಕ ಬಂದಿದ್ದೀವಿ ನಾವು.
ಹಾ ಅಲ್ಲ, ಒಂದ್ ತಾಸು ಕಳ್ಸವ್ರ ರೂಮಿನಾಗ.
ಬಾ ಈಕಿ. ಏ
ಅಲ್ಲ ಅಲ್ಲ, ಅದ ಸಣ್ಣ ರೂಮ್ ಐತೆ, ನನ್ನ ಮಗಳು ಒಬ್ಬಾಕಿಗೆ ಅಲ್ಲಿ ಜಾಗ ಆಗುದಿಲ್ಲ.
ಬ್ಯಾಡ ಮಾಮ, ಅದ ಸಣ್ಣ ರೂಮ್ನ್ಯಾಗ ನಡು ಇಕ್ಕಿನ ಹಾಕೊಂಡ್ ನಾನು ನಮ್ಮ ತಂಗಿ ಮನ್ಕೋತೀವಿ ಮಾಮ.
ಬೇಡ, ನಾನ ನಡು ಇರ್ತೀನಿ, ನೀವು ಇಬ್ರು ನನ್ನ ಬಾಜು ನೋಡ.
ಆವ
ನೀವು ಪಾಪ ಯಾವಾಗಾರು ಒಮ್ಮೆ ಬರವ್ರ, ಆಸರ್ಕಿ ಬ್ಯಾಸರ್ಕಿ ಕಳ್ಕೊಂಡ್ ಹೋಗಕ್ಕಿರ.
ಮಾಮ, ನಿಮ್ ತಂಗಿ ನಿನ್ ಮಗಳು ಒಬ್ಬಕ್ಕೆ ಆದ್ರೆ ಅನ್ಸ್ತಾಳ. ನಾ ಅಕ್ಕಿ ಜೋಡಿ ಮಕ್ಕೋತನು, ನಮ್ ತಂಗಿ ಖಾಲಿ ಅದಾಳ, ನೀ ಕರ್ಕೊಂಡ್ ಹೋಗ.
ಏ ಅಕ್ಕ, ನಂದು ಸಾಂದೈತ್, ನಾ ಒಲ್ಯ.
ಏ ಏನದ?
ವಯಸ್ಸು ಅದಕ್ಕೆ ನಮ್ಮ ಅಕ್ಕಂದು ದೊಡ್ಡದಿದೆ ವಯಸ್ಸು, ಅದಕ್ಕೆ ಅವಳನ್ನೇ ಕರ್ಕೊಂಡು ಹೋಗು.
ಏ
ನೀವ್ ಯಾಕೆ ಜಗಳ ಆಡ್ತೀರಿ? ಇಬ್ರು ಬರ್ರಿ ಅಲ್ಲ, ಇಬ್ರು ಬರ್ರಿ, ಜಾಗ ಐತೆ ಮಕ್ಕಳು ಹಾಕಿರ.
ಆಳ.
ಬ್ಯಾಡ ಮಾಮ, ನಾ ಎಲ್ಲ ಬರ್ತಿದ್ದೆ. ನನ್ ತಿಂಗಳ ರಜೆ ಐತ್ ಮಾಮ. ನಮ್ ತಂಗಿದು ಮೊನ್ನೆ ಎಲ್ಲ ಕುಲಾಗೆ ಕರ್ಕೊಂಡ್ ಹೋಗಾಕಿನ.
ಏನ್ ಇಲ್ಲಪ್ಪ, ಮಕ್ಕೊಂದ ಡ್ರೆಸ್ ತೊಗೊಂಡ್ ಹೋಗಾರ ಅಂದ್ರೆ ಏನ್ ಮಾತಾಡಕತ್ತೀರಿ ನೀವು?
ಬೇಡ ಮಮ್ಮ.
ಬರ್ರಿ ಬರ್ರಿ ಯವ್ವ. ಇಲ್ಲ ನೋಡ, ಟೈಮ್ ಭಾಳ ಆಗೈತಿ. ಬೆಳಗ್ಗೆ ಐದು ಗಂಟೆಕಂದ್ರ ಬಸ್ಗೆ ಹೋಗ್ಬೇಕು ಅವ್ರ. ಅಲ್ಲ, ಅವ್ರನ್ನ ಹೆಂಗ ನೋಡ್ಕೋಬೇಕು ಗೊತ್ತಾಗಂಗಿಲ್ಲ. ಹೋಗ ಮಕ್ಕಳು ನೋಡಿನಿ.
ಯಪ್ಪ, ನಿನ್ನ ಕೈಯಾಗ ಸಿಕ್ಕ್ರೆ ನಾವೇನ್ ಬಸ್ನ್ಯಾಗ ಹೋಗಂಗಿಲ್ಲ. ನಾನು ನಮ್ ತಂಗಿ ಆಂಬುಲೆನ್ಸ್ನಾಗ ಹೋಗ್ತೀವಿ ನಾವು. ನಾವಲ್ಲ
ಅಲ್ಲಲ್ಲ, ಮುಂಜಾನೆ ಎದ್ದು ಹೋಗಕ್ಕಿರಿ ಯವ್ವ. ಮಕ್ಕೋತ ಯಾವ ಒಳಗಿನಿ, ಟೈಮ್ ಭಾಳ ಆಗೈತಿ ಯವ್ವ.
ಬ್ಯಾಡ, ಅಂಜಿಕ್ ಬರಾಕತ್ತ.
ಅವ ಯಾರು ಗೊತ್ತಾಗಲಿಲ್ಲ ಮಾಮ.
ಏ ಗಪ್ಪ ಯವ್ವ,
ಏ ನಮ್ಮಪ್ಪ ಬಾಳ್ ಚಲೋ ಮನುಷ್ಯ ಅದಾನ, ಅವ ನಿಮ್ಗೆಲ್ಲ ಚಂದ ನೋಡ್ಕೊತಾನಂತ.
ತಿಳಿಸಿ ಹೇಳ ಒಟ್ಟ.
ನಂದು ಕ್ವಾಣಿ ಸಣ್ಣದೈತಿ, ನಮ್ಮ ಅಪ್ಪನ್ ಕೂಡ ಮಕ್ಕೋರ.
ಹಾ ಯವ್ವ, ನಿನಗ್ ನೊಂದ್ ಹೇಳ್ತಾನ, ಅವ್ರ ಆಸೊತ್ ಬ್ಯಾಸೊತ್ ಬಂದಿರ್ತಾರ.
ಹಾ ಹಾ
ಏನಾರ ಅವ್ರ ನಾವು ಕಷ್ಟ ಸುಖ ಮಾತಾಡ್ತಿರ್ತಾರ ರೂಮಿನಾಗ, ಏನಾರ ಸಪ್ಪಳ ಆದ್ರ ಬರ್ಬಾರ ಯವ್ವ.
ಹಾ
ಓ ಚಿಲಕ ಚಿಲಕ ಹಾಕೊಂಡ್ ಮಕ್ಕೊ ನೀವು, ಚಿಲಕ ಯಾವ.
ಇಲ್ಲಪ್ಪ, ಆಯ್ತ.
ನಾ ಏನಾರ ಚೀರಿದ್ರ ಪಾರ ಎಲ್ಲವ
ನಾನ್ ನನ್ನಿ ಅವಳು ಚಿನ್ನಿ.
ಅಟ್ಯಾಕ ಅಂಜುತ್ತೀರಿ ನೀವು, ನಮ್ ಗೆಳತಿಯರ್ ಅದಿರಿ. ನಮ್ಮಪ್ಪ ನನಕ್ಕಿಂತ ಚಲೋ ನೋಡ್ಕೊತಾನ ತಗೋರಿ.
ನೋಡ್ಕೋತಾರವ, ನೋಡ್ಕೋತಾರ
ಏ ಯವ್ವ, ನೀವು ಹೋ ನೀವು ಹೋಗವ್ವ, ನೀವು ಹೋಗವ್ವ ಅಪ್ಪ.
ಎಲ್ಲವ ನಾವ
ಯಪ್ಪ ವಿಚಾರ ಮಾಡ್, ಮತ್ ಇಲ್ಲೇ ಇರಂದ್ರ ಇರ್ತೇನ್ ನಾನು. ಅಲ್ಲ ಇರಂದ್ರ ಇರ್ತೇನ್ ಮತ್ತ.
ಬೇಡ ಬೇಡ ಯವ್ವ, ಯವ್ವ ಬೇಡ ಪಾಪ ಅವ್ರ ಐದ್ರ ಬಸ್ ಹೋಗ್ಬೇಕು, ಹೋಗವ್ವ ಹೋಗೋ.
ನೀನ
ಶಾನ ಶಾನ, ನಾಳೆ ಹಿಂಗ್ ಲಡ್ಕಿ ಉಂಡಿ ಕೊಡ್ತೀನಿ ಯವ್ವ, ಹೋಗು.
ಆಯ್ತು ಬಿಡು, ಒಂದಿಟ್ಟು ಕಡಿಮೆ ಕುಡಿ.
ಆಟ ಇಟ್ಟ ಕುಡ್ದು ಹೋಗವ್ವ.
ಎಲ್ಲವ ಬಿಟ್ಟು ಹೋಗ್ಬೇಡ ಎಲ್ಲವ.
ಬಾರ.
ನೋನ್ ಎಲ್ಲೆಲ್ಲ ಎಲ್ಲೆಲ್ಲ ಹರ್ನ ಕುಡಿಸಿರು.
ಅದು ಕಾಡು ಮೇಸ್ತ್ರಿ ಪ್ರಭಾವ.
ಬರ್ರಿ, ಬೆಳಗ್ಗೆ ಐದು ಗಂಟೆ ಕೇಳ್ಬೇಕಾ, ಸಟಕ್ನ ಹೋಗಿ ಮಕ್ಕೊಂದ್ರ ಅಷ್ಟು ಹೋಗಿ ಬರ್ರಿ.
ಒಲ್ಲೆ ಮಾಮ, ಒಟ್ಟ ಒಲ್ಲೆ ಮಾಮ, ಅಗರ್ಕ ಮುಟ್ಟು ಮಾಮ.
ಬರ್ರಿ. ಅದಕ್ಕೆ ಹೇಳೋದ, ಬಸ್ನ್ಯಾಗ ಅಡ್ಡಾಡಿ ದಡ್ಕ್ಯಾಗ ಹೊಟ್ಟೆ ನೋಕ ಅಲ್ಲಿ ಕಳಿಸಿ ಕುಡಿಬೇಕು ನೀವು.
ನಾನು ಗರ್ಭಿಣಿ ಇದ್ದೀನಿ ಮಾಮ, ಮತ್ತ ಗರ್ಭ ಚಿಲುಕ್ ಬಾ ಬರ್ದಿತ್ತು.
ನೀನ ಕಾಟಾದ ಮೇಲೆ ಮಕ್ಕೋ, ಈಗ ಕಾಟ ತಳಗ ಮಕ್ಕೋಲಿ.
ನಾ ಕಾಟ.
ನಂದು ಆಪರೇಷನ್ ಆಗೈತ್ ಮಾಮ, ನಾವ್ ಅಲ್ಲ.
ನಾ ನಿಮ್ಮನ್ನ ಇಬ್ಬರು ಓದಿಲ್ಲ ಮ್ಯಾಲ್ಗೆ ಮೇಲೆ ಹೋಗಿಲ್ಲ. ಬರ್ರಿ ಬರ್ರಿ ಕಾಮಂತ ರೂಮ್ ಐತೆ.
ಅಯ್ಯೋ, ನಾನೆಷ್ಟೇ ಬೇಡ ಬೇಡ ಅಂದ್ರೆ ನನ್ನ ಚೀಲವನ್ನು ಹಾಳು ಮಾಡಿದೆ ನೀನು.
ನನ್ನ ಟಿ ಸಿ ಡಮ್ ಅನ್ಸಿದ.
ತಂಗಿ ನೋಡ್ಬೇ, ಹಿಂದೆನಾರ ಹಸಿ ಆಗೈತೆ.
ಕಾಟ ಹೇರ್ತಲ ನಾನ ಅಂತ ಹೇಳ್ಬಾರ್ದು ಬಕ್ರಿಯ.
Who's this?
ನಿಮ್ಮ ನಮ್ಮನ ಬಿಡಲ್ಲ ಮಾಮ,
ನಿನ್ನ ಸಿಂಗಲ್ ಸ್ಟಾರ್ಟರ್ ತೆಗಿಯೋದು.
ನಾವಳೆ ಬರ್ಲಿಲ್ಲ ಮಾಮ.
ಏನೇನು ಸೋಗ ಹಾಕಿದ್ರಲ್ಲ, ಏನು ದಗದ
ಮಾಮ ಮಾಮ ಮತ್ತೇನ್ ಮಾಡೋದು? ಆಕ್ಯಾರ ಮತ್ ಮದುವೆ ಅಕ್ಕನ ತಳ ಆಗವಲ್ಲ, ಅದಕ್ಕ ನಾ ಸೈಲೆಂಟ್ ಆಗಿ ರೇಪ್ ಮಾಡಕ್ ಬಂದಿದ್ನಕ್ಕಿನ.
ಸೈಲೆಂಟ್ ಆಗಿ ನಿನಗೆ ಕೊಟ್ಟ ಮದುವೆ ಮಾಡ್ತಾ ಹೇಳಿಲ್ಲ ಲುಚ್ಚ.
ಬರ್ರಿ ಅನ್ನೋದು ಅದು ಕೊಡವ ಯಾವಾಗ ಯವ್ವ
ಹಾ ಮತ್ತ ಏಯ್ ಇಲ್ಲ ಗಪ್ಪು ಆಗೋದು ಆಗೈತಿ ಯಾಕಸು.
ಎಲ್ಲ ಇಡುವೆ ಮಾಡೀವ್ ನಾವು, ಎಲ್ಲ ಇಡುವೆ ಮಾಡೀವ್ ನಾವು.
ನನ್ನ ಮಗಳ ಮುಂದೆ ಹೇಳಬೇಡ, ನನ್ನ ಮಗಳ ಮುಂದೆ ಹೇಳಬೇಡ, ಕೈ ಮುಗಿತೀನಿ ನಿನ್ನ ಕೊಡ್ತಾನ ಬಾ.
ನಾವು ವಿಡಿಯೋ ವೈರಲ್ ಮಾಡೋರು ಈಗ.
ನಿನ್ನ ನಿಂತುಗಾರೋ ಸಾಮಾನ
ನಾನು ಗಜ್ಲಿ ಮೀಕೈತ.
ನನ್ ನನಗ್ ಕೊಡು.
ನಿಂದು ಸಿಂಗಲ್ ಟಾಟ್ರ ಒಂದಷ್ಟು ಕೈ ಮುಗಿತೀನಿ, ಯಾರ ಮುಂದೆ ಹೇಳಬೇಡ್ರಪ್ಪ, ನನ್ನ ಮಾನ ಕಾಪಾಡ್ರಿ.
ಮಗಳು ಕೊಟ್ರೆ ಯಾರ ಮುಂದೆ ಹೇಳಂಗಿಲ್ಲ ನಾವು.
ಏ ಕೊಡ್ತೇನೆ ಮಗಳನ್ನ ಕೊಡ್ತೇನೆ, ಏ ನಿನಗ ಕೊಡ್ತೇನೆ ಮಗಳನ್ನ.
ನನಗ ಕೊಡ್ಬೇಕ. ನಾವ್ರಿ ಮತ್ತ ಸೆನ್ಸರ್ ಬಾದ್ ಮಾಡಿ.
ಆಯ್ತಾಯ್ತು, ಇಲ್ಲ ನೋಡ್ರಿ ಯಾವಾಗಾರಾಟ ಮತ್ತೆ ಹಂಗೇನಾರ ಬ್ಯಾಸರ ಬಂದ್ರ ಬಂದ್ ಮಕ್ಕೊಂಡ್ ಹೋಗುತ್ತ ಬರ್ರಿ.
ಆಯವ್ವ ಆಯವ್ವ,
ಅಲ್ಲ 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 ನಾ ಇರೋದಿಲ್ಲ ಈ ಕಡೆ ಬಂದಾಗ ತಾ ಏನಾರ ಇರಾಕ
ಯಾಕ ಮಾಮ ಈಗ ಮೂರ್ ಇಂಚ್ ಪೈಪ್ನಾಗ ಆರ್ ಇಂಚ್ ನೀರ್ ಜಿಗ್ಸಿ ಸಾಕಾಗಿಲ್ಲ?
ಹೌದ ಹೌದ.
ತಪ್ಪು ತಿಳ್ಕೊಬ್ಯಾಡ್ರಿ. ಅಲ್ಲ
ಕ್ಯಾಸೆಟ್ ಕ್ಯಾಸೆಟ್ ಹೊಳಿ ಸಾಕು ತಿಳಿಲಿಲ್ಲ ಅವ.
ನನಗ್ ಗೊತ್ತಿಲ್ಲ ನನ್ನ ಮಗಳ ಮುಂದೆ ಹೇಳ್ಬ್ಯಾಡ್ರ ಕಾಲು ಗೊತ್ತಲು
ಧಿಕ್ಕಾರ ಧಿಕ್ಕಾರ, ಗಂಡು ಮಕ್ಕಳ ಅತ್ಯಾಚಾರಕ್ಕೆ ಧಿಕ್ಕಾರ.
ಶಾನ್ಯ.
ನಿಮ್ಮನ್ನು ಮುಟ್ಟಂಗಿಲ್ಲ ನಾನು. ಶಾನೆ ಆದ್ರಿ ಯಾರು ನನ್ನ ಮಗಳು ಮುಂದೆ ಹೇಳ್ಬೇಡ.
ಎಂತ ಕಾಮುಕ ಅದಿ ಓ ಮಾಮ ನೀ.
ಯಾಕ? ಯಾಕ?
ನಿತ್ಯಾನಂದ ಸ್ವಾಮಿ ಬಿಟ್ರೆ ನೀನ ನೋಡಿ.
ಏ ಯಾಕ?
ಹೇಳುವ ತಂಗಿ.
ಹಿಂದೇನೋ ಸೊರಕತ್ತ ನೋಡು.
ತಂಗಿ, ಅದಕ್ಕೊಂದು ಗೊಂಜಾಳ ಲಂಡ್ ಇದ್ರ ಬಡ್ಕೊಂಡ್ಬಿಡ ಅನ್ಕತ್ತಾನ.
ಆ
ಸೋರದ ತಂಗಿ ಅದು.
ನನ್ನ ಮಗಳು ಬರ್ತಾಳ, ಗಪ್ಪರಿ. ಯಾರು ನನ್ನ ಬೇಡ, ಗಪ್ಪ ಕುಂದ್ರಪ್ಪ, ಕೈ ಮುಗಿತೀನೋ ಅಯ್ಯವ.
ಅಯ್ಯೋ ತುರ್ರಿದೆ, ನನ್ನ ಚೀಲ ಹಾಳು ಮಾಡಿದೆ.
ಗಪ್ಪು.
ಕಟುಕು ಕಲ್ಲು ದೇವರೇ, ಕಲ್ಯಾಗ ಹಳ ಹೊಡೆದ.
ಅಯ್ಯೋ ನನ್ನ ಚೀಲ.
ಅಯ್ಯೋ ನನ್ನ ಮಾನ.
ಮಾಡ್ತಾನೆ ಬಾಲೆ.
ಕುಂದ್ರು. ಎಲ್ಲೆಲ್ಲಿ ಅವ್ರು ಇದ್ರು ಸೋಗ ಹಾಕೊಂಡ್ ನನ್ನ ಮಕ್ಕಳ ಹೋಗ್ರಿ. ನಿಮ್ಮ ನಿಮ್ಮನ್ನ ಹೆಂಗಾರು ಮಾಡಿ ನನ್ನ ಮಗಳನ್ನ ಒಯ್ಬೇಕಂತ ಬಂದಿರ ಮಕ್ಕಳು, ಬರ್ರಿ. ನಿಮ್ಮನ್ನ ನಿಮ್ಮನ್ನ ಇವತ್ತು ನನ್ನ ಕೈಯಾಗ ಉಳ್ಕೊಂಡು ಹೋಗಿದಿರ್ರಿ. ನಾಳೆ ಜೇರ್ ಕಡ್ತ ನನ್ನ ಕೈಯಾಗ ಸಿಕ್ಕರ್ ನಿಮ್ಮ ಪಿಂಗಿ ಪಿರ್ರ ಹೆಣ್ಣು ಮಕ್ಕಳ್ರಿ. ಬರ್ರಿ.